ಸಿದ್ಧಾರೂಢರು ವಾಸ ಮಾಡಿರ್ತಕ್ಕಂಥ ಕಾಡು ನಾಡಾಯಿತು. ವಾಸಿ ಪಾಂಡುರಂಗ ತಾತ ಸ್ಮಶಾನದಲ್ಲಿ ಬಂದು ವಾಸ ಮಾಡಿದ, ಇದು ಪುಣ್ಯಕ್ಷೇತ್ರ. ಅಂತವರ ಸೇವಾ ಮಾಡಿದವರು ಕೂಡ ನಿಮ್ಮೂರಾಗಿದ್ದಾರೆ. ಸಿದ್ಧಾರೂಢರು ಎಲ್ಲಿ ಹುಬ್ಬಳ್ಳಿಯಲ್ಲಿ ವಾಸ ಮಾಡಿದ್ರು ಅಲ್ಲಿ ಅನೇಕ ಮಂದಿ ಸಂತರು, ಜ್ಞಾನಿಗಳು, ಮಹಾತ್ಮರು ಆತನ ದರ್ಶನಕ್ಕಾಗಿ ಹೋಗ್ತಾ ಇದ್ರು. ತೆಕ್ಕಲಕೋಟೆ ಶರಣಪ್ಪ ಅಂತಕ್ಕಂಥ ವ್ಯಕ್ತಿ ಸಿದ್ಧಾರೂಢರ ಮಠಕ್ಕೆ ಬಂದು, ಆ ಶರಣಪ್ಪ ಏನ್ ಮಾಡ್ತಾ ಇದ್ದ ಅಂತಂದ್ರೆ ನಮ್ಮಂತ ಪ್ರವಚನವನ್ನು ಮಾಡ್ತಾ ಇದ್ದ, ಕೀರ್ತನವನ್ನು ಮಾಡ್ತಾ ಇದ್ದ, ಹಳ್ಳಿ ಹಳ್ಳಿಗಳಲ್ಲಿ ಅಡ್ಡಾಡಿ ಕೀರ್ತನೆಯನ್ನು ಮಾಡ್ತಾ ಇದ್ದ. ಅಂತ ಒಂದು ತೆಕ್ಕಲಕೋಟೆ ಶರಣಪ್ಪ ಸಿದ್ಧಾರೂಢರಲ್ಲಿ ಬಂದವರ ದರ್ಶನವನ್ನು ಪಡ್ಕೊಂಡಂತ, ನಾನು ನಿಮ್ಮನ್ನು ಬಿಟ್ಟು ಹಗಲೇ ಹೋಗಕ್ಕೆ ನನಗ ಮನಸ್ಸಿಲ್ಲ, ನಿನ್ನ ದರ್ಶನ ಭಾಗ್ಯಕ್ಕಿಂತ ಮತ್ತೆ ದೊಡ್ಡದು ಯಾವುದಿಲ್ಲ, ಅದಕ್ಕೆ ಈ ಕೀರ್ತನ ಕೆಲಸವನ್ನು ಬಿಟ್ಟು ನಿನ್ನ ಮಠದಲ್ಲಿ ನಾನು ವಾಸ ಮಾಡ್ಬೇಕಂತ ಮಾಡಿನಂತಂದಾಗ ಸಿದ್ಧಾರೂಢರಂತ, ನೀನು ಎಲ್ಲೆಲ್ಲಿ ಪುರಾಣಕ್ಕೆ ಹೋಗ್ತಿರ್ತೀವಿ, ಎಲ್ಲೆಲ್ಲಿ ನೀನು ವಾಸ ಮಾಡ್ತೀವಿ, ಅಲ್ಲೆಲ್ಲಿ ನಾನು ಇರ್ತೀನಿ, ಆದ್ರೆ ಜಗತ್ತಿಗೆ ಧರ್ಮ ಬೋಧೆಯನ್ನು ಮಾಡುವುದನ್ನು ಬಿಡಬೇಡ. ಆ ಊರಲ್ಲಿ ಕೀರ್ತನವನ್ನು ಮಾಡಿ ಪ್ರವಚನವನ್ನು ಮಾಡಿ ತನ್ನ ರೂಮಿನಲ್ಲಿರುವ ಕಾಲಕ್ಕೆ ಅದು ಮಳೆಗಾಲ ದಿನ, ಬಹು ದಿವಸಗಳ ಮನೆಯದು. ಆ ಮನೆಯ ಗೋಡೆ ಕುಸಿದು ಆ ಚೆತ್ತು ಮೇಲೆ ಬಿಡುವ ಕಾಲಕ್ಕೆ ಇನ್ನೇನು ಆ ಮನೆಯ ಚೆತ್ತು ಮೇಲೆ ಬಿತ್ತಂದ್ರೆ ಉಳಿಗಾಲವಿಲ್ಲ, ಬದುಕಂಗಿಲ್ಲ. ನಿಜವಾಗ್ಲೂ ನೀನು ಕೊಟ್ಟ ಮಾತಿನಂತೆ ನನ್ನ ಸಂಗಡ ಇದ್ದದ್ದಾದ್ರೆ ಈಗ ನನ್ನ ಮೇಲೆ ಬೀಳ್ತಕ್ಕಂಥ ಚೆತ್ತನ್ನ ನಿಲ್ಲಿಸಬೇಕು, ಪಕ್ಷಿಯನ್ನು ಉಳಿಸ್ಬೇಕಂತೇಳಿ ಆ ತೆಕ್ಕಲಕೋಟೆ ಶರಣಪ್ಪ ಸದ್ಗುರು ಸಿದ್ಧಾರೂಢರನ್ನ ನಾಮಸ್ಮರಣೆ ಮಾಡಿದಾಗ ಸಿದ್ಧಾರೂಢರು ಬಂದು ಆ ಛತ್ತನ್ನು ಹಿಂಗೆ ಹಿಡ್ಕೊಂಡ್ರು. ಬೀಳುತ್ತಿರ್ತಕ್ಕಂಥ ಯಾವ ಛತ್ತನ್ನ ತಮ್ಮ ಕೈಗಳಿಂದ ಎತ್ತಿ ಹಿಡಿತಾರೆ. ಒಮ್ಮೆಯಾದರೂ ಶರಣರ ಒಂದು ದರ್ಶನವನ್ನು ಮಾಡ್ಕೋ. ವಿರೂಪಾಕ್ಷಪ್ಪ ಅಂತಕ್ಕಂಥ ಒಬ್ಬ ವ್ಯಕ್ತಿ, ಆತನ ತಾಯಿಗೆ ಅರ್ಧ ವಯಸ್ಸಿನಲ್ಲಿ ಬಾಯಿ ಹೋಗಕ್ಕೆ ಮೂಕಳಾಗಿ ಬಿಡ್ತಾಳ, ಕಿವಿ ಸಹಿತ ಕೇಳೋದಿಲ್ಲ. ಆ ವಿರೂಪಾಕ್ಷಪ್ಪ ತನ್ನ ತಾಯಿಯನ್ನ ಸಿದ್ಧಾರೂಢರಿಗೆ ಕರ್ಕೊಂಡು ಬರ್ತಾನೆ. ಸಿದ್ಧಾರೂಢರಿಗೆ ಕರೆದುಕೊಂಡು ಬಂದು ತನ್ನ ತಾಯಿಯನ್ನ ಸಿದ್ಧಾರೂಢ ಪಾದಕ್ಕೆ ಹಾಕ್ತಾನೆ. ಈಗ ಒಂದು ತಿಂಗಳಾಯ್ತು ನನ್ನ ತಾಯಿಗೆ, ಮೊದಲು ಚೆನ್ನಾಗಿ ಮಾತಾಡ್ತಿದ್ಲು, ಈಗ ಮಾತಾಡಕ್ ಬರುವುದು ಮೂಕಳಾಗಿಬಿಟ್ಟ. ಏನು ಕಾರಣ? ಆ ವಿರೂಪಾಕ್ಷಪ್ಪ ಸಿದ್ಧಾರೂಢ ಪ್ರಶ್ನೆ ಮಾಡುತ್ತ. ಸಿದ್ಧಾರೂಢರಂತಾರ, ನಿನ್ನ ತಾಯಿ ನಾಲಿಗೆಯಿಂದ ಶಿವನಾಮ ಸ್ಮರಣೆಯನ್ನು ಮಾಡುವುದನ್ನು ಮರ್ತಾಳ, ಶರಣರ ಒಂದು ಗುಣಗಾನವನ್ನ, ಶರಣರ ಒಂದು ಸ್ತೋತ್ರವನ್ನು ಮಾಡೋದು ಬಿಟ್ಟು ಶರಣರನ್ನ ನಿಂದೆ ಮಾಡ್ಯಾಳ. ಆ ನಿಂದೆ ಮಾಡಿದ ಪಾಪಕ್ಕನುಗುಣವಾಗಿ ನಿನ್ನ ತಾಯಿಗೆ ಬಾಯಿ ಹೋಗೈತೆ, ಮೂಕಳಾಗ್ಯಾಳ. ಈ ಸಿದ್ಧಾರೂಢರ ಮಠದಲ್ಲಿ, ಈ ಮಠದಲ್ಲಿ ನಿತ್ಯವೂ ಕೂಡ ಶಾಸ್ತ್ರ ನಡೀತೈತಿ, ಪುರಾಣ. ಬಂಗಾರ ಸಾಮಾನು ಕಳೆದಿತ್ತಂದ್ರೆ ಬಹಳ ಹುಡುಕಾಡಿದ್ರಿ, ಸಿಗ್ಲಿಲ್ಲ ಅಂತಂದ್ರೆ ಸ್ವಲ್ಪ ದಿವಸ ಮೇಲೆ ತಾನಾಗಿ ಸಿಕ್ತೆ ಅಂದ್ರೆ, ಅಪ್ಪ ಇದನ್ನ ಕಳ್ಕೊಂಡ್ಬಿಟ್ಟಿದ್ದೆ, ಸಿಕ್ಕಿಬಿಡ್ತಲ್ಲ ನಮಗ, ಬಹಳ ಸಂತೋಷ ಆಕೈತಿ. ಹಂಗ ಮುದುಕಿಗೆ ಏನು ಬಾಯಿ ಕಳ್ಕೊಂಡಿದ್ಲು, ಕಿವಿ ಕಳ್ಕೊಂಡಿದ್ಲು, ಎರಡೂ ಸಿಕ್ಕಾಗ ಆಕಿ ಬಹಳ ಸಂತೋಷ ಆಕೈತಿ. ನಿತ್ಯವೂ ಮಠಕ್ಕೆ ಬರ್ತಾ ಇದ್ಲು, ಪುರಾಣವನ್ನು ಕೇಳಲಿಕ್ಕೆ ಬರ್ತಾ ಇದ್ಲು. ಒಂದು ದಿವಸ ಏನಾತಂದ್ರೆ ಆ ಮುದುಕಿ ಕೈಯಲ್ಲಿ ತಾಟಿನಲ್ಲಿ ಅಕ್ಕಿ ಬೆಲ್ಲ ಬ್ಯಾಳೆ ಹಿಡ್ಕೊಂಡು ಪುರಾಣ ಕೇಳಲಿಕ್ಕೆ ಬಂದಿದ್ದಾಳೆ.
ದಾರಿಯಲ್ಲಿ ಹೋಗ್ಬೇಕಾದ್ರೆ ಅಕಸ್ಮಾತ್ ಒಂದು ಕಲ್ಲು ಎಡವಿ ಹೊತ್ಕೊಂಡು ಬೀಳ್ತಾಳ. ಹೊತ್ಕೊಂಡು ಬಿದ್ಲು, ಆಕೆ ಕಾಲು ಮುರಿದೋಗ್ಬಿಡ್ತೈತಿ. ಅವಾಗ ಮುದುಕಿ ಅಂತೈತಿ, ಯಪ್ಪ, ಈ ಕತ್ತಲದಾಗ ನಿನ್ನ ಮಠಕ್ಕೆ ನಾನು ಪ್ರವಚನ ಕೇಳಲಿಕ್ಕೆ ಬರುವ ಸಂದರ್ಭದಲ್ಲಿ ನಾನು ಎಡವಿ ಬಿದ್ದು ನನ್ನ ಕಾಲು ಮುರಿದೈತಿ, ಇಲ್ಲೇ ಬಿದ್ದೀನಿ. ಸದ್ಗುರು ಸಿದ್ಧಾರೂಢ ನನ್ನನ್ನ ಮನೆಗೆ ಕರೆದುಕೊಂಡು ಹೋಗುವಂತ ವ್ಯವಸ್ಥೆ ಮಾಡು, ಇಲ್ಲಿ ಯಾರೂ ಇಲ್ಲ. ಈಗ ಸಿದ್ಧಾರೂಢ ಸದ್ಗುರುನಾಥನನ್ನು ಸ್ಮರಣೆ ಮಾಡಿದಾಗ, ಸ್ತೋತ್ರ ಮಾಡಿದಾಗ ಸಿದ್ಧಾರೂಢವನ ಮನೆಯಲ್ಲಿರ್ತಕ್ಕಂಥ ಮಗನಿಗೆ ಎಚ್ಚರಿಕೆ ಕೊಡ್ತಾರೆ. ಏನೋ ನಿಮ್ಮವ್ವ ದಾರ್ಯಾಗ ಬಿದ್ದಾಳ, ಎಡವಿ ಬಿದ್ದಾಳ, ಆಕೆ ಕಾಲು ಮುರಿದೈತಿ, ಹೋಗಿ ಮನೆ ಕರ್ಕೊಂಬ ಅಂತ ಹೇಳ್ತಾನೆ. ಅವನು ಹೋಗಿ ತನ್ನ ತಾಯಿನ ಮನೆ ಕರ್ಕೊಂಡ್ಬರ್ತಾನ. ತನ್ನ ಮಗನನ್ನು ಕುರಿತು ಕೇಳ್ತಾಳ, ಅಪ್ಪ ಮಗನೇ, ನನ್ನದೊಂದು ಆಸೆ ಐತಿ, ಆಸೆಯನ್ನು ನೀನು ಈಡೇರಿಸಬೇಕು. ಮಗಂತಾನ, ಏನ್ ಹೇಳವ, ನಿನ್ನ ಆಸೆ ಏನು? ನಾನು ನಿತ್ಯವೂ ಕೂಡ ಸಿದ್ಧಾರೂಢ ಮಠಕ್ಕೆ ಪುರಾಣವನ್ನು ಕೇಳಲಿಕ್ಕೆ ಹೋಗ್ತಾ ಇದ್ದೆ. ಈಗ ನನ್ನ ಪರಿಸ್ಥಿತಿ ಹೋಗಕ್ಕೆ ಬರ್ಲಾರ್ದಂಗಾಗಿ ನನ್ನ ಪರವಾಗಿ ನೀನು ನಿತ್ಯವೂ ಸಿದ್ಧಾರೂಢ ಮಠಕ್ಕೆ ಹೋಗಿ ಪುರಾಣವನ್ನು ಕೇಳಿ ಅಲ್ಲಿ ಏನು ಪುರಾಣವನ್ನು ಹೇಳ್ಯಾರ ಅದನ್ನು ಬಂದು ನನಗೆ ಹೇಳ್ಬೇಕು ನೀನು. ಪುರಾಣದ ಒಂದು ಸನ್ನಿವೇಶದಲ್ಲಿ ಭಕ್ತ ಮಾರ್ಕಂಡೇಯನ ಕಥೆಯನ್ನು ಹೇಳ್ತಾ ಇದ್ರು ಸಿದ್ಧಾರೂಢರ ಮಠದಲ್ಲಿ. ಸಿದ್ಧಾರೂಢರು ಭಕ್ತ ಮಾರ್ಕಂಡೇಯ, ಆತನ ತಂದೆ ಮೃಕಂಡ ಮಹರ್ಷಿ, ಆತನಿಗೆ ಮಕ್ಕಳಾಗಿರಲಿಲ್ಲ. ಆ ಮಕ್ಕಳ ಸಲುವಾಗಿ ಪರಮಾತ್ಮನ ಕುರಿತು ತಪಸ್ಸನ್ನು ಮಾಡಿದ. ಸದ್ಗುಣವುಳ್ಳ, ನಿಷ್ಠಾವಂತನುಳ್ಳ, ನೀತಿವಂತ, ಧರ್ಮವಂತ 16 ವರ್ಷದ ಮಗನು ಬೇಕು. ಸಮಾಜದಲ್ಲಿ ಭಾರವಾಗಿ, ಸಮಾಜಕ್ಕೆ ಕೆಟ್ಟವನಾಗಿ 100 ವರ್ಷ ಬಾಳುವಂತ ಮಗನು ಬೇಕು ಅಂತ ಕೇಳಿದಾಗ ಆ ಮೃಕಂಡ ಮಹರ್ಷಿ ಸ್ವಲ್ಪ ದಿವಸ ಇದ್ರೂ ಪರವಾಗಿಲ್ಲ, ಒಳ್ಳೆಯ ಮಗನನ್ನ, ನೀತಿವಂತ ಮಗನನ್ನ ನನಗೆ ಆಶೀರ್ವಾದ ಮಾಡಿದಾಗ ತಥಾಸ್ತಂತರ ಪರಮಾತ್ಮ. ಎಷ್ಟು ವರ್ಷ ಅವನಿಗೆ ಆಯುಷ್ಯ? 16 ವರ್ಷ. 16 ವರ್ಷ ಆಯುಷ್ಯ ಪಡೆದುಕೊಂಡಿರ್ತಕ್ಕಂಥ ಮಗನು ದಿನ ದಿನಕ್ಕೆ ಬೆಳೆದು ದೊಡ್ಡವನಾಗ್ತಾ ಇದ್ದಾನೆ. ನನ್ನ ಮಗ 2 ವರ್ಷದವನಾದ, 3 ವರ್ಷದವನಾದ, ಇನ್ನು 13 ವರ್ಷ ಇರ್ತಾನ, 12 ವರ್ಷ ಇರ್ತಾನ. ಹಿಂಗ ಮುಖಂಡ ವರ್ಷಕ್ಕೆ ಚಿಂತ್ಯ. ಆ ಮೃಕಂಡ ಮಹರ್ಷಿ ಭಕ್ತ ಮಾರ್ಕಂಡೇಯನೇ ಮಗನಿಗೆ ಹೇಳ್ತಾ ಇದ್ದ, ಯಾರೇ ಮಹಾತ್ಮರು ಕಾಣಲಿ, ಸಾಧು ಸತ್ಪುರುಷರು ಕಾಣಲಿ, ಅವರಿಗೆ ಕೈ ಮುಗಿಯುವುದನ್ನು ಮರಿಬೇಡ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡೋದನ್ನು ಮರಿಬೇಡ ಅಂತ ಹೇಳಿದ್ದ. ಸಿದ್ಧಾರೂಢರು ಪ್ರವಚನದಲ್ಲಿ ಇದನ್ನು ಹೇಳ್ತಾ ಇದ್ರು. ಒಮ್ಮೆ ಆ ಮಾರ್ಕಂಡೇಯ ತುಂಗಭದ್ರಾ ನದಿಯ ತೀರದಲ್ಲಿ ತನ್ನ ಗುಡಿಸಲಲ್ಲಿರುವ ಕಾಲಕ್ಕೆ ಸಪ್ತ ಮಹರ್ಷಿಗಳಲ್ಲಿ ಹೊಂಟಿದ್ರು. ಆ ಮಹಾತ್ಮರನ್ನು ನೋಡಿ, ಋಷಿಗಳನ್ನು ನೋಡಿ, ಕಾವಿ ಬಟ್ಟೆ ಧರಿಸಿರ್ತಕ್ಕಂಥ ಮಹಾತ್ಮರನ್ನು ನೋಡಿ ಯಾವ ಮಾರ್ಕಂಡೇಯ ಸಣ್ಣ ಬಾಲಕ ಓಡಿ ಬರ್ತಾ ಇದ್ದಾನೆ. ಆ ಮಹಾತ್ಮರಿಗೆ ನಮಸ್ಕಾರ ಮಾಡ್ಬೇಕಂತ ಎಡವಿ ಬಿದ್ದ, ಮುಳ್ಳು ತುಳಿದ, ಕಾಲು ಕೆತ್ತಿತ್ತು. ಮುಳ್ಳು ತುಳಿದು ಕಾಲದಿಂದ ಧಾರಾಕಾಯಿ ಹೋಗಿ ರಕ್ತ ಬರ್ತಾ ಇತ್ತು. ಅದ್ಯಾವುದನ್ನು ಲೆಕ್ಕಿಸದೆ ಓಡಿ ಬರ್ತಕ್ಕಂಥ ಹುಡುಗನ ನೋಡಿ ಸಪ್ತ ಮಹರ್ಷಿಗಳು ನಿಂದಿರ್ತಾರೆ. ಆಗ ಸಪ್ತ ಮಹರ್ಷಿಗಳು ಶತಮಾನುಷ್ಯ ಭವ ಅಂತ ಆಶೀರ್ವಾದ ಮಾಡಿಬಿಟ್ರು. ಮಹಾತ್ಮರ ಆಶೀರ್ವಾದದಿಂದ 100 ವರ್ಷವನ್ನು ಬಾಳಿದ. ಈ ಕಥೆಯನ್ನು ಸಿದ್ಧಾರೂಢ ಮಠದಲ್ಲಿ ಹೇಳಿದ್ರು ಅಂತೇಳಿ ಆ ವಿರೂಪಾಕ್ಷಪ್ಪ ತಾಯಿಗೆ ಹೇಳ್ತಾ ಇದ್ದ.
ಅವತ್ತು ಕೇಳಿದ ವಿಷಯವನ್ನು ಹೇಳಿದ. ಆ ಮುದುಕಿ ಮನಸ್ಸು ಗಟ್ಟಿ ಆಯ್ತು. ಮಹಾತ್ಮರ ದರ್ಶನದಿಂದ 16 ವರ್ಷ ಆಯುಷ್ಯವನ್ನು ಪಡ್ಕೊಂಡು ಬಂದಿರತಕ್ಕಂಥ ಯಾವ ಮಾರ್ಕಂಡೇಯ 100 ವರ್ಷ ಬಾಳಿನಿಂದ ಬಳಿಕ ಆ ಮಹಾತ್ಮರ ದರ್ಶನ ಆತಂದ್ರೆ ನನಗೆ ಆರಾಮಾಕೈತಿ, ನೀನು ಸಿದ್ಧಾರೂಢ ನನ್ನ ಮನೆಗೆ ಕರ್ಕೊಂಡ್ ಬರ್ಬೇಕಂತ ಅಂತಾಳಾಕಿ ಮಗನಿಗೆ. ಆ ವಿರೂಪಾಕ್ಷಪ್ಪ ಸಿದ್ಧಾರೂಢಲ್ಲಿಗೆ ಬಂದು, ಯಪ್ಪ ನೀವು ನಮ್ಮ ಮನೆಗೆ ಬರ್ಬೇಕು, ನಮ್ಮ ತಾಯಿಗೆ ದರ್ಶನ ಕೊಡ್ಬೇಕಂತ. ಆಯ್ತು ಬರ್ತೀನಂದ್ರು ಸಿದ್ಧಾರೂಢರು. ಬಂದ್ರು. ಮನೆಗೆ ಬಂದಾಗ ಅವರ ಪಾದಕ್ಕೆ ಮುದುಕಿ ನಮಸ್ಕಾರ ಮಾಡ್ತಿ, ಯಪ್ಪ ನಾನು ನಿನ್ನ ಮಠಕ್ಕೆ ಪುರಾಣ ಕೇಳಲಿಕ್ಕೆ ನಿತ್ಯ ಬರ್ತಾ ಇದ್ದೆ, ಮತ್ತೆ ಯಾಕೆ ನನ್ನ ಕಾಲು ಮುರಿತಿ? ಸಿದ್ಧಾರೂಢರಂತಾರ, ನೋಡುವ ನಿನ್ನ ಆಯುಷ್ಯ ನಿನಗೆ ಮುಗಿದಿತ್ತು, ನಿತ್ಯವೂ ನೀನು ಮಠಕ್ಕೆ ಶಾಸ್ತ್ರವನ್ನು ಕೇಳಲಿಕ್ಕೆ ಪುರಾಣವನ್ನು ಕೇಳಲಿಕ್ಕೆ ಬಂದದಕ್ಕಾಗಿ ನಿನ್ನ ಪ್ರಾಣ ಪಕ್ಷಿ ಉಳಿದೈತಿ, ಇಲ್ಲದ್ರೆ ನೀನು ಬದುಕ್ತಿದ್ದಿಲ್ಲ. ಯಾವಾಗ ಆರಾಮಕ್ಕೈತಿ? ಅದಕ್ಕೊಂದು ಸಮಯ ಬೇಕಂತಾರೆ ಸಿದ್ಧಾರೂಢರು. ಇಷ್ಟೇಳಿ ಆಶೀರ್ವಾದ ಮಾಡಿ ಬರ್ತಾರೆ. ಮುಂದೆ ಆ ಮುದುಕಿಗೆ ಇದ್ದಕ್ಕಿದ್ದಂಗೆ ಏರುಪೇರು ಹಾಕೈತಿ. ಸಾವಿನ ಹಾಸಿಗೆ ಮೇಲೆ ಮಲಗಿರ್ತಕ್ಕಂಥ ಆ ಮುದುಕಿಗೆ ಯಮದೂತರು ಕಾಣ್ತಾ ಇದ್ದಾರೆ. ಆಗ ಅಂತಾಳ ಆ ಮುದುಕಿ, ಯಪ್ಪ ಸದ್ಗುರು ಸಿದ್ಧಾರೂಢನೇ, ಈ ಯಮದೂತರು ಬಂದು ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಂದಾರ, ಇವರಿಂದ ನನ್ನನ್ನು ಬಿಡುಗಡೆ ಮಾಡಂತ ಹೇಳಿ ಕೂಗಿದಾಗ ಮತ್ತೆ ಸಿದ್ಧಾರೂಢರು ಬಂದು ಆ ಯಮದೂತರಿಗೆ ಹೊಡಿಲಿಕ್ಕೆ ಹೋಗ್ತಾನೆ. ಹೋಗ್ರಿ ನೀವು ಬರ್ಬಾರ್ರಿ, ಏನವ ನಿನ್ನ ಆಯುಷ್ಯ ಮುಗಿದಿತ್ತು, ಮತ್ತೆ ನೀನು ಹೋಗ್ಬೇಕಿಲ್ಲ, ಇಲ್ಲಪ್ಪ ನಿನ್ನ ಮಠದಾಗ ಇನ್ನೂ ಪುರಾಣ ಮುಗಿದಿಲ್ಲ, ಇನ್ನ 8 ದಿನ ಪುರಾಣ ಮುಗಿಬೇಕಾದ್ರೆ ಇನ್ನ 8 ದಿನ ಬೇಕು. ಆ 8 ದಿನಗಳು ಕಳೆದ ಮೇಲೆ ನಾನು ಸಾಯಲಿಕ್ಕೆ ಒಲ್ಲೆನಂಗಿಲ್ಲ, ಸಂಪೂರ್ಣ ನಿನ್ನ ಪುರಾಣವನ್ನು ಕೇಳಿದ ಮೇಲೆ ನಾನು ಸಾಯ್ತೀನಿ, ಅಲ್ಲಿ ತನಕ ನನಗೆ ಹೆಚ್ಚಿಗೆ ನನಗೆ ಆಯುಷ್ಯವನ್ನು ಕೊಡು. ಸಿದ್ಧಾರೂಢರಂತಾರ, ಆಯ್ತವ ನಿನ್ನ ಇಚ್ಛೆ ಇದ್ದಂತಾಗಲಿ, 8 ದಿವಸ ಅಲ್ಲ 10 ದಿವಸ ನಿನಗೆ ಆಯುಷ್ಯವನ್ನು ವೃದ್ಧಿ ಮಾಡೀನಿ, ತದನಂತರ ನೀನು ಹೋಗಂತೆ ಅಂತೇಳಿ ಸಿದ್ಧಾರೂಢ ಹೇಳಿ ಬರ್ತಾರೆ. ಸಿದ್ಧಾರೂಢರು 10 ದಿವಸ ಆಯುಷ್ಯವನ್ನು ವೃದ್ಧಿ ಮಾಡಿದ್ರು. ಅಲ್ಲಿಗೆ 10 ದಿವಸ ಆಗಿತ್ತು. ಸಿದ್ಧಾರೂಢರು ಬಂದರು, ಏನವ ನಿನ್ನ ಮುಗಿದೈತೆ ಆಯುಷ್ಯ, ಹೋಗ್ಬೇಕಲ್ಲ ನಿನ್ನ ಶಿವನ ಸನ್ನಿಧಿಗೆ ಅಂದಾಗ ಆ ಮುದುಕಿ ಸಿದ್ಧಾರೂಢ ಪಾದಕ್ಕೆ ಹಣೆ ಇಟ್ಟು, ಯಪ್ಪ ನನಗೇನು ಬೇಡ, ಮುಕ್ತಿ ಕೊಟ್ಬಿಡು, ಸದ್ಗತಿ ಕೊಟ್ಬಿಡು ಅಂತೇಳಿ ಅನ್ಕೊಂತಾನೆ. ಅವ್ರ ಪಾದ ಮೇಲೆ ತನ್ನ ದೇಹವನ್ನು ಬಿಡ್ತಾಳ, ಪ್ರಾಣ ಪಕ್ಷಿ ಹರಿ ಹೋಗೈತಿ. ಅಂದು ಯಮದೂತರು ಬಂದಿದ್ರು ಕರೀಲಿಕ್ಕೆ. ಯಾವಾಗ ಆ ಮುದುಕಿ ಸಾಯುವ ಕಾಲಕ್ಕೆ ಶರಣರ ಪಾದಕ್ಕೆ ಸಿದ್ಧಾರೂಢ ಪಾದಕ್ಕೆ ಬಿದ್ಲು, ಆಕೆ ಮಾಡ್ತಕ್ಕಂಥ ಪಾಪ ಎಲ್ಲ ಹೋಗಿ ಆಕೆಯನ್ನು ಕರೀಲಿಕ್ಕೆ ಯಾರು ಬಂದರು ಅಂತಂದ್ರೆ ಶಿವದೂತರು ಬರ್ತಾ ಇದ್ದಾರೆ. ಸಿದ್ಧಾರೂಢ ಮಠಕ್ಕೆ ಬಂದು ಅಲ್ಲಿ ಶಾಸ್ತ್ರವನ್ನು ಕೇಳಿ ಪುರಾಣವನ್ನು ಕೇಳಿದ್ದಕ್ಕಾಗಿ ಸಿದ್ಧಾರೂಢ ಆಕೆಯ ಪಾಪವನ್ನು ದೂರ ಮಾಡಿ ಆಕೆಯನ್ನು ಮುಕ್ತಳನ್ನಾಗಿ ಮಾಡಿದರು. ತಕ್ಕಂಥ ಮನಸ್ಸನ್ನಿಟ್ಟುಕೊಂಡು ಪುರಾಣ ಕೇಳಕ್ಕೆ ಬಂದಿರಂತ ಬಳಿಕ ನೀವು ಮಾಡಿರ್ತಕ್ಕಂಥ ಪಾಪ ಹೋಗೋದಲ್ಲೇನು ಹೊಕ್ಕೈತಿ. ಮಾಡಿರ್ತಕ್ಕಂಥ ಪಾಟಿಕ ಚೀಲವನ್ನ ನಿಲವು ಮಾಡ್ತೀವಿ, ನಾವು ಸವಾಲು ಮಾಡ್ತೀವಿ. ಯಾರು ನಿಮ್ಮ ಮಕ್ಕಳು ಶಾಲೆಗೆ ಹೋಗೋದಿಲ್ಲ, ನಮ್ಮ ಮಕ್ಕಳು ದೊಡ್ಡವದ ಅಂತ ಅನ್ಕೊಂಡಿರ್ತಾರಲ್ಲ ಅಂಥವ್ರು ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕಾದ್ರೆ, ಬುದ್ಧಿವಂತರಾಗಬೇಕಾದ್ರೆ, ನಿಮ್ಮ ಮನೆತನದ ಕೀರ್ತಿಯನ್ನು ತರಬೇಕಾದ್ರೆ, ನಿಮ್ಮ ಮಕ್ಕಳು AC ಆಗ್ಬೇಕಾದ್ರೆ, DC ಆಗ್ಬೇಕಾದ್ರೆ, ಈ ದೇಶವನ್ನು ಆಳ್ತಕ್ಕಂಥ ಪ್ರಧಾನಮಂತ್ರಿ ಮೋದಿ ಅಂತ ಆಗ್ಬೇಕಾದ್ರೆ ಈ ಪಾಟಿ ಕೈಚೀಲನ ಸವಾಲು ಮಾಡು. ಕಮಿಟಿಯ ಸವಾಲು 91,000. ನಿಮ್ಮ ಮನಸ್ಸಿಗೆ ಬಂದಷ್ಟು ಕೇಳ್ರಿ. ಯಪ್ಪ ಸ್ವಲ್ಪ ಹೇಳಿದ್ ಬಿಡು, ಒಳ್ಳೆ ಸ್ವಲ್ಪ ಹೇಳಿ ಅಂತೀರ. ನಿಮ್ಮ ಮನಸ್ಸಿಗೆ ಬಂದಷ್ಟು ಕೇಳ್ರಿ. ಕೇಳೋರು ಜಲ್ದಿ ಕೇಳಬೇಕು. ಒಬ್ಬ ಇದ್ದ ಜಿಪ್ನ ಸಾವುಕಾರ, ಎಲ್ಲ ಕಡೆ ಬಡ್ಡಿ ಸಾಲ ಕೊಟ್ಟಿದ್ದ. ಒಬ್ರು ಬಡ್ಡಿನೂ ಕೊಟ್ಟಿದ್ದಿಲ್ಲ, ಗಂಟಲು ಕೊಟ್ಟಿದ್ದಿಲ್ಲ. ರಾತ್ರಿ ಮಲಗುವಾಗ ಹೆಂಡತಿ ಮುಂದೆ ಹೇಳ್ತಾನ, ಇಂಥವ್ರಿಗೆ ಬಡ್ಡಿ ಸಾಲ ಕೊಟ್ಟಿನಿ, ಗಂಟನೂ ಬಂದಿಲ್ಲ, ಬಡ್ಡಿನೂ ಬಂದಿಲ್ಲ, ಸಿಗವಲ್ಲ ಕೈಯಾಗ. 501 ರೂಪಾಯಿ. ಯಾರು? ನಿಂಗಪ್ಪ ಆದಾಪುರ ಸಾಕಿನ ಜಯರಾಂಪುರ, 501 ರೂಪಾಯಿ. ಸದ್ಗುರು ಸಿದ್ಧಾರೂಢರ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಪಾಟಿ ಕೈಚೀಲ ಹಕ್ಕರ್ ಚಪ್ಪಾಳೆ. 1001 ರೂಪಾಯಿ ಶರಣಪ್ಪ ಹಳ್ಳಿ, ಅಕ್ಕರ ಚಪ್ಪಾಳೆ. ಹಂಗ ಹಾಕಿದ್ದ ಹಾಕಿದ್ದ ನೀನು. 1001 ರೂಪಾಯಿ ಶರಣಪ್ಪ ಹಳ್ಳಿ. ಸದ್ಗುರು ಸಿದ್ಧಾರೂಢರ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಪಾಟಿ ಕೈಚೀಲ. ಕೇಳಬೇಕು, ಜಲ್ದಿ ಕೇಳಬೇಕು, ಸಮಯದ ಅಭಾವ. ಮೇಲೆ ವರುಣದೇವನಾರ್ ಭಟ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದು ಈಗಲೇ ಕರೆದುಕೊಡುವ ದಾನವೇ ಶ್ರೇಷ್ಠ ಸರ್ವಜ್ಞ. ನಾಗರಾಜ್ ಅಬ್ಬಿಗೇರಿ ಸಾಕಿನಂಚಿನ 3 ಸಾರಿ ಹಾಕಿ ಚಪ್ಪಾಳೆ. ನಾಗರಾಜ್ ಅಬ್ಬಿಗೇರಿ ಸಾಕಿನಂಚಿನ ಇವರು ಕೂಡ ವೇದಿಕೆ ಬಂದು ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ಬೇಕು. ಇವತ್ತಿನ ದಿವಸ ಕಮಿಟಿಯವರ ಸೂಚನೆ ಪ್ರಕಾರ ಮೇಲೆ ವರ್ಣದೇವ ನಾಗರಾಜ್ ಅಬ್ಬಿಗೇರಿ ಸಾಕಿನ್ ಹಂಚನಾಳ್ ಇವರಿಗೆ ಅವರ ಮಕ್ಕಳು ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಅಂತೇಳಿ ಹಾರೈಸುತ್ತಾ ಶಿವಸಾಂಬ ನಮಃ.